Hi friends, good afternoon. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಮಧ್ಯಾಹ್ನದಿಂದ vlog ಶುರು ಮಾಡ್ತಾಯಿದ್ದೀನಿ. ಈಗ ನನ್ನ ಮಗನ ಸ್ಕೂಲಿಂದ ಕರ್ಕೊಬರೋಣ ಅಂತೇಳಿ ತಲೆ ಬಚ್ಕೊತಿದ್ದೀನಿ ಬೇಗ ಬೇಗ. ಮತ್ತು ಟೈಮ್ ಆಗಿಬಿಡುತ್ತಲ್ವ, ಅವನ್ನ ಕರ್ಕೊಬರೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಬೇಗ ಬೇಗ ತಲೆ ಬಚ್ಕೊತಿದ್ದೀನಿ. ಊರಿಂದ ಬಂದಾಗಿಂದ ಕೆ ಬಟ್ಟೆ ಆಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಯಾವ ಕೆಲಸನೂ ಆಗಿರಲಿಲ್ಲ. ಹಂಗೆ ಅಮ್ಮನ ಮನೆಗೆ ಹೋಗಿದ್ನಲ್ಲ, ಅಲ್ಲಿಂದ ತಂದಿರೋ ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಆಗಿರ್ಬೋದು ಹಂಗೆ ಇತ್ತು. ಅದನ್ನು ಮಾಡ್ಕೊತಾ ಇದ್ದೆ. ಅದರಿಂದ ಬೆಳಗ್ಗೆ ಬೆಳಗ್ಗಿಂದ vlog ಮಾಡೋಕ್ಕಾಗಲಿ, ಅದಕ್ಕೆ ಮಧ್ಯಾಹ್ನದಿಂದ vlog ಮಾಡ್ತಾಯಿದ್ದೀನಿ ನಾನಿವಾಗ. ಅದನ್ನೇ ನಾನು ನಿಮಗೆ ತೋರಿಸ್ತಿದ್ದೀನಿ ಇವಾಗ. ಈಗ ನಾನು ನನ್ನ ಚಿಕ್ಕ ಮಗ ಇಬ್ಬರು ಸೇರಿ ನನ್ನ ದೊಡ್ಡ ಮಗನ ಕರ್ಕೊಬರೋಣ ಅಂತೇಳಿ ಹೋಗ್ತಿದ್ದೀವಿ. ಅವನಿಗೆ ಎರಡೂವರೆ ಆಗ್ತಿದ್ದಂಗೆ, ಟೈ ಟೈಮ್ ಆಗ್ತಿದ್ದಂಗೆ ಅವನು ನಡಿಯಮ್ಮ ಹೋಗೋಣ, ನಡಿ ಹೋಗೋಣ, ಅಣ್ಣನ ಕರ್ಕೊಬರೋಣ ಅಂತೇಳಿ ಕುತ್ಕೊಬಿಡ್ತಾನೆ. ಟೈಮ್ ಆಗ್ತಿದ್ದಂಗೆ ಅವನಿಗೆ ಹೋಗೋಣ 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 ಅಂತಾನೆ. ಅವನು ರೋಡಲ್ಲಿ ಹೋಗ್ಬೇಕಾದ್ರೆ ಜಾಸ್ತಿ ತರಲೆ ಮಾಡ್ತಾನೆ. ಅದು ನನಗೊಂದು ಭಯ, ಗಾಡಿಗಳು ಬೇರೆ ಜಾಸ್ತಿ ಬರ್ತಾ ಇರ್ತವೆ, ಎಲ್ಲಿ ಹೋಗ್ಬಿಡ್ತಾನಂತ. ಇವನು ಓಡೋಗೋದು ಜಾಸ್ತಿ ಮಾಡ್ತಾನೆ, ಕೈಯೇ ಹಿಡ್ಕೊಳ್ಳೋದಿಲ್ಲ. ಅದಕ್ಕೆ ಅಲ್ಲಿ ಹುಣ್ಸೆಹಣ್ಣು ಮರ ಇದೆ ನೋಡ್ಬೋದು, ಅಲ್ಲಿ ಹುಣ್ಸೆಹಣ್ಣೆಲ್ಲ ತಗೊಳ್ಳೋದಕ್ಕೆ ಹೋಗ್ತಾ ಇದ್ದಾನೆ ಅವನು. ತಗೊಂಡು ನನಗೆ ಕೊಡ್ತಾನೆ, ತಗೊಳಮ್ಮ ನೀನು ತಿನ್ನು ಅಂತೇಳಿ ನನಗೆ ಕೊಡ್ತಾನೆ. ನಾನು ನಿಮಗೆ ಸ್ಕೂಲ್ ತೋರಿಸಿಲ್ಲ. ಇವಾಗ ನನ್ನ ಮಗನ ಕರ್ಕೊಬಂದು ಕರ್ಕೊಬರ್ತಾಯಿದ್ದೀನಿ. ಸ್ಕೂಲ್ ಆಲ್ರೆಡಿ ಹೋದ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೆ ತೋರಿಸಿಲ್ಲ. ಇಬ್ಬರು ಹೋಗ್ತಿದ್ದಾರೆ. ಮತ್ತು ದಾರಿಯಲ್ಲಿ ಬರ್ತಾ ಅಂಗಡಿಗಳು ನೋಡ್ಬಿಟ್ಟು ನನಗೆ ಅದು ಕೊಡ್ಸು, ಕುರ್ಕುರೆ ಕೊಡ್ಸಮ್ಮ ಕೊಡ್ಸಮ್ಮ ಅಂತ ಇದು ಮಾಡ್ತಾರೆ ಇಬ್ಬರೂ. ಹೋಗ್ತಾ ಬರ್ತಾ ಇವರು ಕುರ್ಕುರೆ ಕೊಡಿಸ್ಬೇಕು. ನಾವೆಲ್ಲ ಚಿಕ್ಕವರಿದ್ದಾಗ ಕುರ್ಕುರೆ ಇಲ್ಲ ಏನೂ ಇಲ್ಲ, ಎರಡೆರಡು ಬಿಟ್ಟು ಸ್ಕೂಲಿಗೆ ಕಳಿಸ್ತಿದ್ರು. ಇವಾಗ ಇಲ್ಲಿ ಆ ಥರ ಅಲ್ಲ, ಅವ್ರು ಕೇಳಿದ್ದನ್ನು ನಾವು ಕೊಡಿಸ್ಲೇಬೇಕು, ಇಲ್ಲಾಂದರೆ ಹಠ ಮಾಡ್ತಾರೆ. ಆ ಥರ ಆಗಿದೆ ಇವಾಗ. ಮತ್ತು ಇವತ್ತು ನಾಳೆ ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇದೆಯಂತೆ. ನನ್ನ ಮಗ ಅದನ್ನು ಹೇಳ್ತಿದ್ದಮ್ಮ, ನಾಳೆ ಸ್ಕೂಲಲ್ಲಿ ಪೂಜೆ ಇದೆ, ನನಗೆ ಬಟ್ಟೆ ಹಾಕು ಅಂತ ಹೇಳ್ತಿದ್ದಾನೆ. ಮತ್ತು ಇವಾಗ ಸಿಕ್ಕಾಪಟ್ಟೆ ಬಿಸಿಲಿದೆ, ಹೋಗೋದಕ್ಕೂ ಆಗಲ್ಲ ಬರೋದಕ್ಕೂ ಆಗಲ್ಲ, ಆ ಥರ ಬಿಸಿಲಿದೆ. ಪಾಪ ಬಿಸಿಲಲ್ಲಿ ಕೆಲಸ ಮಾಡೋರು ಯಾವ ಥರ ಕೆಲಸ ಮಾಡ್ತಾರೋ ಏನೋ. ಈ ವರ್ಷ ತುಂಬ ಹೆವಿ ಬಿಸಿಲಿದೆ. ಮತ್ತು ಆದಷ್ಟು ನೀವು ನೀರು ಆಗಿರ್ಬೋದು, ಮೊಸರಾಗಿರ್ಬೋದು, ವಾಟರ್ ಮಿಲನು ಆ ಥರದನ್ನು ತಿನ್ನೋದಾಗಲಿ ಕುಡಿಯೋದಾಗಲಿ ಮಾಡಿ. ಮಕ್ಕಳಿಗೂ ಅಷ್ಟೇ ಆಚೆ ಫುಡ್ಡೆಲ್ಲ ತುಂಬ ಕೊಡ್ಸೋಕೆ ಹೋಗಬೇಡಿ. ಬಿಸಿಲು ಟೈಮ್ ಆಗಿರೋದ್ರಿಂದ ನೀರಿಗೆ ತುಂಬ ಕಷ್ಟ ಆಗ್ಬಿಟ್ಟಿದೆ ಜನಗಳಿಗೆ. ನೀರೇ ಸಿಗ್ತಾ ಇಲ್ಲ. ಅದರಿಂದ ಬೋರ್ ಹಾಕ್ಸಿದ್ದಾರೆ. ಒಂದು ಕಡೆ ಹಾಕ್ಸಿದ್ರು ಅದು ನೀರು ಬಿದ್ದಿಲ್ಲ, ಮತ್ತು ಇನ್ನೊಂದು ಕಡೆ ಹಾಕ್ಸಿದ್ದಾರೆ. ಆದಷ್ಟು ನೀವು ನೀರನ್ನ ಹಿತಮಿತವಾಗಿ ಖರ್ಚು ಮಾಡಿ. ಬೇಸಿಗೆಗಾಲ ಆಗಿರೋದ್ರಿಂದ ಎಷ್ಟು ನೀರಿದ್ರೂ ಸಾಕಾಗ್ತಾ ಇಲ್ಲ ಪ್ರತಿಯೊಬ್ಬರಿಗೂ. ಟ್ಯಾಂಕ ಟ್ಯಾಂಕರ್ಗಳಲ್ಲಿ ಒರ್ಸ್ ಒರೆಸ್ಕೊತಿದ್ದಾರೆ ನೀರನ್ನ. ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಲಿಮಿಟಾಗಿ ಯೂಸ್ ಮಾಡೋಣ ನೀರನ್ನ. ನಮಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು.
ಈಗ ಮನೆಗೆ ಬಂದು ನನ್ನ ಮಗನಿಗೆ ಶೂ ಎಲ್ಲ ಬಿಚ್ಚಿ ಬಟ್ಟೆ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕುರ್ಕುರೆ ತಂದಿದ್ನಲ್ಲ ಅದನ್ನು ತಿನ್ನಕ್ಕೆ ಕೂತಿದ್ದೀವಿ ಮೂವರು. ನಮಗೂ ತಿನ್ನೋದ್ರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ. ಚಿಕ್ಕವರಿದ್ದಾಗ ಈ ಥರ ಕುರ್ಕುರೆ ಇರಲಿಲ್ಲ, ಅದೇ ಸಣ್ಣ ಸಣ್ಣದು ತಿಂಡಿ ಎಲ್ಲ ಇರ್ತಿತ್ತು. ಇವಾಗ ಕುರ್ಕುರೆ ಅಂತೆ, ಕಿಂಡರ್ ಜಾಯ್ ಅಂತೆ, ತುಂಬ ತಿಂಡಿಗಳು ಬಂದ್ಬಿಟ್ಟಿದೆ ಇವಾಗ. ಅದಕ್ಕೆ ನಾನು ಅವ್ರ ಜೊತೆ ಕೂತ್ಕೊಂಡು ಟಿ ವಿ ನೋಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮಗ ನಿಮಗೆ ತೋರಿಸಿ ತಿನ್ನಿ ಅಂತ ಹೇಳಿ ತೋರಿಸ್ತಿದ್ದಾರೆ ಇಬ್ಬರೂ. ತಿನ್ನೋದ್ರಲ್ಲೂ ಇಬ್ಬರು ಕಿತ್ಲಾಡ್ಕೊಂಡು ತಿಂತಾರೆ. ಅವ್ರ ಜೊತೆ ನಾನು ಕಿತ್ಲಾಡ್ಕೊಂಡು ಮೂವರು ತಿಂತೀವಿ. ಮಕ್ಕಳಿದ್ರೇ ಒಂಥರ ಖುಷಿ ಮನೆಗೆ, ಮಕ್ಕಳಿರಬೇಕು ಮನೆಗೆ. ಏನಾದರೂ ನೋವಿರಲಿ ಕಷ್ಟ ಇರಲಿ ಅವ್ರು ನೋಡ್ತಾ ಇದ್ದಂಗೆ ಮರ್ತೋಗ್ತೀವಿ ನಾವು ನೋವೆಲ್ಲ. ಈಗ ನನ್ನ ಮಗನಿಗೆ ಊಟ ಮಾಡಿಸ್ತಿದ್ದೀನಿ. ಊಟ ಮಾಡಿಲ್ಲ ಅಂದರೆ ಅವನು ಒಂದು ದಿವಸ ಎಲ್ಲ ಬಿಟ್ರೂ ಊಟನೇ ಮಾಡೋದಿಲ್ಲ, ಹಂಗೆ ಇರ್ತಾನೆ. ಸ್ಕೂಲಲ್ಲಿ ಯಾವಾಗ ತಿಂದಿರ್ತಾನೋ ಏನೋ, ಅದಕ್ಕೋಸ್ಕರ ಅವನಿಗೆ ಊಟನ ಊಟ ಮಾಡಿಸ್ತೀನಿ ನಾನೇ. ಅವ್ನಿಗೆ ಹಾಕ್ಕೊಟ್ರೆ ಅವನೇನು ತಿನ್ನಲ್ಲ, ಹಂಗೆ ಇಕ್ಕೊಂಡಿರ್ತಾನೆ. ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಹಂಗೆ ಇಕ್ಕೊಂಡು ಟೈಮ್ ಪಾಸ್ ಮಾಡ್ತಾನೆ. ಅದರಿಂದ ನಾನೇ ಆದಷ್ಟು ಮಕ್ಕಳಿಗೆ ನೀವೇ ತಿನ್ನಿಸೋ ಥರ ತಿನ್ನಿಸೋ ಥರ ನೋಡಿ, ಯಾಕಂದರೆ ಮಕ್ಕಳು ತಿನ್ನಲ್ಲ, ಅದರಿಂದ ನೀವೇ ತಿನ್ನಿಸಿ. ಮತ್ತು ನನ್ನ ಮಗ ನೋಡಿ ಬರ್ಕೊತಿದ್ದಾನೆ. ಬರ್ಕೊಳ್ಳೋದಕ್ಕೂ ಅಷ್ಟೇ, ಅವ್ರಿಗೆ ಬಿಡಿ ಬರ್ಕೊಳ್ಳೋದಕ್ಕೆ. ಸ್ಟಾರ್ಟಿಂಗಲ್ಲಿ ನಾವು ಬರೆಸ್ಲೇಬೇಕು, ಆಮೇಲೆ ಅವ್ರಿಗೆ ಕೊಡಿ ಅವರೇ ಬರ್ಕೊಂಡು. ನನ್ನ ಪಾಡಿಗೆ ನಾನು ಕೂತಿದ್ರೆ ಅವನೇ ಬುಕ್ ಎತ್ಕೊಂಡು, ಫಸ್ಟ್ ಅವನು ಆ ಥರ ಬರೀತಾ ಇರಲಿಲ್ಲ, ಅಮ್ಮ ನೀನೇ ಬರ್ಸು ನೀನೇ ಬರ್ಸು ಅಂತ ಹೇಳ್ತಿದ್ದ. ಇವಾಗೇನಿಲ್ಲ, ಅವನಿಗೆ ಸ್ವಲ್ಪ ಬುದ್ಧಿ ಬಂದಿದೆಯಲ್ಲ, ಅವನೇ ಬುಕ್ಕು ಪೆನ್ನು ಪೆನ್ಸಿಲು ತಗೊಂಡು ಅವನೇ ಬರ್ಕೊತಿದ್ದಾನೆ. ಅದು ಖುಷಿ ನಮಗೆ. ಮತ್ತು ನಾವೆಲ್ಲ ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ, ಅವರಾದ್ರೂ ಪ್ರೈವೇಟ್ ಸ್ಕೂಲಲ್ಲಿ ಹೋಗ್ತಿದ್ದ, ಅದು ಒಂದು ಖುಷಿ. ನಾನು ನಿಮ್ಗೆ ಹೇಳಿದ್ನಲ್ಲ ಬೆಳಗಿಂದ ಕೆಲಸ ಇತ್ತು ಅಂತ. ಊರಿಂದ ತಂದಿದ್ದ ಬಟ್ಟೆ ಹಂಗೆ ಇತ್ತಲ್ಲ, ಅದನ್ನೆಲ್ಲ ನಿನ್ನೆ ವಾಶ್ ಮಾಡಿ ಇಟ್ಟಿದ್ದೆ, ಅದನ್ನೆಲ್ಲ ಒಣಗಾಕಿದ್ನಲ್ಲ ಅದನ್ನೆಲ್ಲ ತೊಗೊತಿದ್ದೀನಿ. ಸ್ವಲ್ಪ ಮಿಷಿನ್ಗೆ ಹಾಕ್ತೀನಿ, ಹೊಸ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿಲ್ಲ, ಕೈಯಲ್ಲೇ ವಾಶ್ ಮಾಡಿ ಆಚೆ ಹಾಕ್ತೀನಿ. ಮತ್ತು ನಮ್ಮ ಮನೆ ಮೇಲೆ ನೋಡ್ತಿದ್ರಲ್ಲ, ಸೀಟ್ ಇರೋದ್ರಿಂದ ಬೇಗ ಒಣಗೋದಿಲ್ಲ, ಒಂದು ಒಂದು ದಿವಸ ಎಲ್ಲ ಬೇಕು ಒಣಗೋದಕ್ಕೆ. ಈಗ ಬಿಸಿಲಿರೋದ್ರಿಂದ ಒಣಗ್ತೈತೆ, ಆದರೂ ಎರಡು ದಿವಸ ಬಿಟ್ಟಿರ್ತೀನಿ, ಹೆಂಗಾದರೂ ಆಗಲಿ ಸ್ವಲ್ಪ ತ್ಯಾವ ಇರುತ್ತೆ, ಇಲ್ಲಾಂದರೆ ವಾಸನೆ ಬಂದುಬಿಡುತ್ತೆ ಅಂತೇಳಿ ಹಂಗೆ ಬಿಟ್ಟಿದ್ದೀನಿ. ಈಗೆಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಈಗೆಲ್ಲ ಬಟ್ಟೆ ಎಲ್ಲ ತೆಗ್ದಿದ್ದಾಯಿತು. ನನ್ನ ಮಗ ನಾನು ಇಬ್ಬರು ಕೂತ್ಕೊಂಡು ಟೀ ಮಾಡಿಕೊಂಡು ಇಬ್ಬರು ಕುಡ್ಕೊತಾ ಇದ್ದೀವಿ. ನನ್ನ ಚಿಕ್ಕ ಮಗ ಮಲಗಿದ್ದಾನೆ. ಸಾಯಂಕಾಲ ಆಗ್ತಿದ್ದಂಗೆ ಹೊಟ್ಟೆ ಕವ ಕವ ಅಂತ ಇರ್ತೈತೆ, ಟೀ ಕುಡ್ದಿಲ್ವಲ್ಲ ಅಂತ. ದಿವ್ಸಕ್ಕೊಂದು ಎರಡು ಮೂರು ಸರಿ ಟೀ ಕುಡ್ದಿಲ್ಲ ಅಂದರೆ ನನಗಂತೂ ಸಮಾಧಾನನೇ ಆಗಲ್ಲ. ಮತ್ತು ನನ್ನ ಮಗನೂ ಅಷ್ಟೇ, ಅವನಿಗೂ ಹಾಲಿರಲೇಬೇಕು. ಅವನು ನಾನು ಇಬ್ಬರು ಕೂತ್ಕೊಂಡು ಟೀ ಕಾಫಿ, ಅವನು ಹಾಲು ಕುಡಿತಿದ್ದಾನೆ, ನಾನು ಕಾ ಟೀ ಕುಡಿತಾ ಇದ್ದೀನಿ ಟಿ ವಿ ನೋಡ್ಕೊತ. ನನಗೆ ಇಷ್ಟು ಚಿಕ್ಕ ಚಿಕ್ಕದೆಲ್ಲ ಆಗಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಲೋಟದಲ್ಲೇ ಟೀ ಕುಡಿಬೇಕು, ಅದರಿಂದ ಇಬ್ಬರು ಕುಡಿತಾ ಇದ್ದೀವಿ. ಮತ್ತು ಜೊತೆಗೆ ಬಿಸ್ಕೆಟ್ಟು ಏನಾದರೂ ಬನ್ನಾಗಿರ್ಬೋದು ಏನಾದರೂ ಇರಬೇಕು. ನಾವು ಚಿಕ್ಕವರಿರುವಾಗ ಇದು ಕಡಲೆಪುರಿ ಕಡಲೆಪಪ್ಪು ಅದನ್ನೆಲ್ಲ ಹಾಕ್ಕೊಂಡು ತಿಂತಾಯಿದ್ವಿ. ಚಪಾತಿ ಉಳಿದಿರೋ ಚಪಾತಿ ಆಗಿರ್ಬೋದು ಅದನ್ನೆಲ್ಲ ತಿಂತಾಯಿದ್ವಿ. ಇವಾಗ ಅದೆಲ್ಲ ಏನಿಲ್ಲ, ಬಿಸ್ಕೆಟು ಇಲ್ಲಾಂದರೆ ರಸ್ಕು ಬ್ರೆಡ್ಡು ತಿಂತೀವಿ.
ನನ್ನ ಮಗ ಎದ್ದೋಗ್ಬಿಟ್ಟ, ಸ್ಪೂನ್ ಬೇಕು ಅಂತೇಳಿ ಸ್ಪೂನ್ ತಗೊಬರಕ್ಕೆ ಹೋಗಿದ್ದಾನೆ. ನನ್ನ ಮಗ ಏನು ಮಾಡ್ತಾನೆ ಅಂದರೆ ಲೋಟದೊಳಕ್ಕೆ ಅದನ್ನೆಲ್ಲ ಮುರಿದು ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ತಿಂತಾನೆ ಅವನು. ನಾವು ಚಿಕ್ಕವರಿರೋವಾಗ ಅದೇ ಥರ ಮಾಡ್ತಾಯಿದ್ವಿ. ಎಲ್ಲ ಬಿಸ್ಕೆಟ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಅದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿ ತಿಂತಾಯಿದ್ವಿ. ನೋಡಿ ನನ್ನ ಮಗ ಸ್ಪೂನ್ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದಾನೆ ಅದನ್ನು. ಹಲ್ವ ಥರ ಮಾಡಿಕೊಂಡು ತಿಂತಾನೆ. ಮತ್ತು ಟೀ ಕಾಫಿನೂ ತುಂಬ ಜಾಸ್ತಿ ಕುಡಿಬಾರ್ದು ಅಂತ ಹೇಳ್ತಾರೆ. ದಿವಸಕ್ಕೆ ಒಂದ್ಕಿಂತ ಎರಡು ಸಲ ಕುಡಿಬೇಕು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ. ಆದರೆ ನಾನು ಫಸ್ಟು ತುಂಬ ನಾಲ್ಕೈದು ಟೈಮ್ ಕುಡಿತಿದ್ದೆ. ಒಂದ್ಸಲ ಹುಷಾರಿಲ್ದಿದ್ದಂಗೆ ಆದಾಗಿಂದ ಯಾರೋ ಹೇಳಿದರು ಕುಡಿಬಾರ್ದು ಜಾಸ್ತಿ, ತಲೆ ಸುತ್ತು ಬರೋದು ಆ ಥರ ಎಲ್ಲ ಆಗುತ್ತೆ ಅಂತ. ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ದಿವಸಕ್ಕೆ ಒಂದು ಸಲ ಆಗಲಿ ಇಲ್ಲ ಎರಡು ಸಲ ಆಗಲಿ ಕುಡಿಯೋದಕ್ಕೆ ಟ್ರೈ ಮಾಡ್ತೀನಿ. ಆದರೂ ಆಗೋದಿಲ್ಲ, ಕುಡಿಯೋಣಪ್ಪ ಕುಡಿಯೋಣಪ್ಪ ಅಂತ ಅನಿಸುತ್ತೆ. ಆದಷ್ಟು ಅವಾಯ್ಡ್ ಮಾಡಿ ಟೀ ಕಾಫಿ ಕುಡಿಯೋದನ್ನು, ಒಳ್ಳೆಯದಲ್ಲ ಅದು. ಟೀ ಪುಡಿ ಹಾಕಿರ್ತಾರಲ್ಲ, ಅದರಲ್ಲೆಲ್ಲ ಸು ತುಂಬ ಕಲಬೆರಕೆ ಇರುತ್ತೆ, ಆದ್ದರಿಂದ ಕಡಿಮೆ ಮಾಡಿ. ಟೀ ಎಲ್ಲ ಕುಡ್ದಿದ್ದಾಯಿತು. ನನ್ನ ಚಿಕ್ಕ ಮಗನೂ ಎದ್ದಿದ್ದಾನೆ, ಅವನಿಗೂ ಹಾಲು ಕೊಟ್ಟಿದ್ದಾಯಿತು, ಅವನು ಕುಡ್ದಿದ್ದಾಯಿತು. ಇವಾಗ ಊರಿಂದ ಕಾರುಗಳು, ಇದು ಜಾತ್ರೆಗೆ ಹೋಗಿದ್ವಲ್ಲ ಅಲ್ಲಿಂದ ತಂದಿದ್ದಿದ್ದು ಕಾರುಗಳು, ಅದನ್ನು ತಗೊಂಡು ಇಬ್ಬರು ಆಟ ಆಡ್ತಿದ್ದಾರೆ. ಮಕ್ಕಳಿಗೂ ಅಷ್ಟೇ ಆಟ ಆಡೋದಕ್ಕೆ ಬಿಡಿ, ಮೈಂಡ್ ರಿಲ ರಿಲ್ಯಾಕ್ಸ್ ಆಗುತ್ತೆ. ಅವರಿಗೂ ಆಟ ಆಡೋದ್ರಿಂದ ಬಿಡೋದ್ರಿಂದ ಮೈಂಡ್ ಅವ್ರಿಗೂ ರಿಲ್ಯಾಕ್ಸ್ ಆಗುತ್ತೆ ಮತ್ತು ಚೆನ್ನಾಗಿರ್ತಾರೆ. ಒಬ್ಬರೇ ಇದ್ದು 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 ಅವ್ರಿಗೂ ಒಂಥರ ಇದಾಗ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಅವ್ರಿಗೆ ಆಚೆ ಬಿಟ್ಟಿದ್ದೀನಿ ಆಟ ಆಡೋದಕ್ಕೆ. ಕಾರಲ್ಲಿ ಇಬ್ಬರು ಆಟ ಆಡ್ತಿದ್ದಾರೆ. ಸಿಟಿನಲ್ಲಿ ಆದಷ್ಟು ಮಕ್ಕಳನ್ನ ಬಿಡೋದಿಲ್ಲ. ಹಳ್ಳಿ ಕಡೆ ಆದರೆ ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಇಲ್ಲಿ ಅವ್ರ ಮನೆ ಆಯಿತು, ಅವರಾಯಿತು, ಸ್ಕೂಲ್ ಆಯಿತು, ಅದೇ ನೋಡ್ತಾರೆ. ಆದ್ದರಿಂದ ಮಕ್ಕಳಿಗೆ ಬಿಡಿ, ಮಕ್ಕಳ ಜೊತೆ ಮಕ್ಕಳನ್ನ ಬಿಟ್ಟರೆ ಅವ್ರಿಗೂ ಮೈಂಡ್ ರಿಲ್ಯಾಕ್ಸ್. ಇಲ್ಲಾಂದರೆ ಮನೆಯಲ್ಲೇ ಇದ್ದು ಇದ್ದು ಅವ್ರು ಯಾರ ಜೊತೆಗೂ ಮಾತಾಡೋಕ್ಕೂ ಹೋಗಲ್ಲ, ಯಾರ ಜೊತೆನೂ ಮಿಂಗಲ್ಲೂ ಆಗಲ್ಲ. ಈಗ ಟೈಮ್ ಬಂದು ಆರು ಗಂಟೆ ಆಗಿದೆ. ನಾನು ಹಾಲು ತರಕ್ಕೆ ಹೋಗ್ತಿದ್ದೀನಿ. ಇಲ್ಲೇ ನಮ್ಮ ಮನೆ ಹಿಂದೆನೇ, ತುಂಬ ದೂರ ಏನಿಲ್ಲ. ಹಸುವಿನ ಹಾಲು ತಗೊಬರೋಣ ಅಂತೇಳಿ ನಾನು ನನ್ನ ಮಕ್ಕಳು ಹೋಗ್ತಾಯಿದ್ದೀವಿ. ಈಗ ಬಟ್ಟೆ ಎಲ್ಲ ಮಡ್ಚ್ತಾ ಕೂತಿದ್ದೀನಿ. ಮತ್ತು ಮಡಚಿ ಎತ್ತಿಟ್ಬಿಟ್ರೆ ಒಂಥರ ಸಮಾಧಾನ, ಮತ್ತು ಅಲ್ಲಾಕಿ ಇಲ್ಲಾಕಿ ಗಲೀಜಾಗ್ಬಿಡುತ್ತೆ. ಮತ್ತು ನನ್ನ ಮಕ್ಕಳು ಅದ್ರ ಮೇಲೆ ಕುಣಿದ್ಬಿಟ್ಟು ಎಲ್ಲ ಗಲೀಜು ಮಾಡಿಬಿಡ್ತಾರೆ ಬಟ್ಟೆಗಳನ್ನ. ಅದಕ್ಕೆ ಮಡ್ಚೋಣ ಅಂತೇಳಿ ಮಡಿಸ್ತಾ ಇದ್ದೀನಿ. ಈಗ ಟೈಮ್ ಬಂದು ಏಳುವರೆ ಆಗಿದೆ. ಹಾಗೆ ಮಡಚಿ ಮತ್ತೆ ಅಡುಗೆ ಮಾಡೋದಿದೆ. ಬೆಳಗ್ಗೆನೇ ಅನ್ನ ಸಾ ರ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ಇವಾಗ ಅನ್ನನೂ ಮತ್ತು ಮುದ್ದೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ಇದೆಲ್ಲ ಫಿನಿಶ್ ಮಾಡಿಬಿಟ್ರೆ, ಫಿನಿಶ್ ಮಾಡಿ ಎತ್ತಿಕ್ಬಿಟ್ರೆ ಒಳ್ಳೇದಲ್ವ.
ಮತ್ತು ತುಂಬ ಜನ ವೀಡಿಯೋ ನೋಡ್ತಿದ್ದಾರೆ, ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ನೋಡ್ತಾ ನೋಡ್ತಾ ಇರೋರಾದರೆ ನನ್ನ ಚಾನಲ್ನ. ಮತ್ತು ನೋಡಿ ಹಂಗೆ ಬಿಟ್ಬಿಡ್ತಿದ್ದೀರಾ. ನೀವು ಸಪೋರ್ಟ್ ಮಾಡೋದ್ರಿಂದ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ತಾನೇ ನಾನು ಇನ್ನೂ ಮುಂದೆ ಒಳ್ಳೊಳ್ಳೆ ವೀಡಿಯೋ ಮಾಡೋದಕ್ಕಾಗಿ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನು ಮುದ್ದೆ ಮಾಡೋಣ ಅಂತೇಳಿ ಅಕ್ಕಿ ಅದರಲ್ಲಿ ಹಾಕ್ಕೊತಿದ್ದೀನಿ, ತಪ್ಪಲೆಗೆ ಹಾಕ್ಕೊತಿದ್ದೀನಿ. ಒಂದು ಅವರಿಗೆ ಮುಂಚೆ ಅಕ್ಕಿ ನೆನೆಸಿಟ್ರೆ ಮತ್ತು ಮುದ್ದೆ ಮಾಡೋಕ್ಕೆ ಈಸಿ ಆಗುತ್ತೆ ನಮಗೆ. ಚೆನ್ನಾಗಿ ಮೂರ್ನಾಲ್ಕು ಸಲ ಚೆನ್ನಾಗಿ ತೊಳೆದಿಟ್ಕೊಂಡು ಅದರೊಳಗಡೆ ನೀರು ಹಾಕಿ ಇಟ್ಕೊತೀನಿ. ಮತ್ತು ಮಾಡೋವಾಗ ತುಂಬ ಈಸಿ ಆಗುತ್ತೆ ನೆಂದರೆ, ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಈಗ ಸ್ಟವ್ ಆನ್ ಮಾಡಿ ಮುದ್ದೆ ಮಾಡ್ಕೊಳ್ಳೋಣ ಅಂತೇಳಿ ಇಟ್ಟಿದ್ದೀನಿ. ಮುದ್ದೆ ರೆಡಿ ಆಗ್ತಿದೆ. ಈಗ ಅಕ್ಕಿ ಎಲ್ಲ ಬೆಂದಾಗಿದೆ. ಇವಾಗ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕು ಹಸಿಟ್ಟು. ಮತ್ತು ಮುದ್ದೆನ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಈಗ ಮುದ್ದೆ ರೆಡಿ ಆಗಿದೆ. ಮುದ್ದೆನ ತೊಳಸ್ಕೋಬೇಕು ಇವಾಗ. ಈಗ ನಂಚ್ಕೊಳ್ಳೋದಕ್ಕೆ ಹಪ್ಪಳ ಹಾಕ್ತಿದ್ದೀನಿ. ರ ಬೇಳೆ ಸಾಂಬಾರು ಮುದ್ದೆ ಅನ್ನ ಅಲ್ವಾ, ಅದಕ್ಕೋಸ್ಕರ ನಂಚ್ಕೊಳ್ಳೋದಕ್ಕೆ ಹಪ್ಪಳ ತೇಲಿಸ್ತಿದ್ದೀನಿ. ಇದು ಬಂದು ಹಪ್ಪಳ ಡಿಮಾರ್ಟಲ್ಲಿ ತಂದಿದ್ದು, ಚೆನ್ನಾಗಿದೆ. ಖಾರ ಆಗಲಿ ಇದಾಗಲಿ ಹಪ್ಪಳ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಈಗ ಮುದ್ದೆ ತೊಳಸ್ಕೊತಾ ಇದ್ದೀನಿ ನೋಡಿ. ಮುದ್ದೆ ಮಾಡುವಾಗ ಒಂಚೂರು ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸಾಫ್ಟ್ ಬರುತ್ತೆ ಮುದ್ದೆ. ಆಗಲೇ ಪಕ್ಕಕ್ಕೆ ಇಟ್ಕೊಂಡಿದ್ದೆ ಮುದ್ದೆ, ತೊಳಸಿರಲಿಲ್ಲ. ಈಗ ಮುದ್ದೆ ತೊಳಸ್ಕೊತಿದ್ದೀನಿ. ನಮ್ಮ ಮನೆಯವರೊಬ್ಬರೇ ತಿನ್ನೋದು ಮುದ್ದೆ. ನಾನು ಮುದ್ದೆ ಇಷ್ಟ ಇಷ್ಟಪಡಲ್ಲ, ಅವರಿಗೋಸ್ಕರ ಅಷ್ಟೇ ಮುದ್ದೆ ಮಾಡೋದು. ನಾನು ನನ್ನ ಮಕ್ಕಳೆಲ್ಲ ಅನ್ನ ತಿನ್ನೋದು. ನನ್ನ ದೊಡ್ಡ ಮಗ ತಿಂತಾನೆ, ನನ್ನ ಚಿಕ್ಕ ಮಗ ನಾನು ತಿನ್ನೋದಿಲ್ಲ. ನನಗೆ ಅವನಿಗೆ ಅನ್ನ ಬೇಕೇ ಬೇಕು. ನನಗೆ ಅನ್ನ ಮಾಡ್ಕೊತೀನಿ, ನಮ್ಮ ಮನೆಯವರಿಗೆ ಮುದ್ದೆ. ಈಗ ಊಟ ಮಾಡೋದಕ್ಕೆ ಕೂತಿದ್ದೀವಿ ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು. ನನ್ನ ದೊಡ್ಡ ಮಗ ಮಲಗಿಬಿಟ್ಟಿದ್ದಾನೆ, ನಿದ್ದೆ ಬರ್ತಿತ್ತು ಅಂತ. ಬನ್ನಿ ಊಟ ಮಾಡೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತು ಯಾರ್ಯಾರು ಈ ವಿಡ್ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ, ಹೆಚ್ಚಿನ ವೀಡಿಯೋಗಳು ಮಾಡ್ಕೊ ಮಾಡೋದಕ್ಕೆ ನನಗೂ ಇಂಟ್ರೆಸ್ಟ್ ಬರುತ್ತೆ. ಮತ್ತು ನಾನಿನ್ನು ಇವಾಗೆಲ್ಲ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದು ಚಾನಲ್ನ, ಆದ್ದರಿಂದ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು.